ಶಟಗೊಂಡಿ ಏನ ಗೆಳತಿ, ನನ್ನ ಮಾರಿ ನೋಡಕ ಬರವಲ್ಲಿ. ಶಟಗುಂಡಿ ಏನ ಗೆಳತಿ, ನನ್ನ ಮಾರಿ ನೋಡಕ ಬರವಲ್ಲಿ. ಯಾರೇನ ಚುಚಾರ ನಿನಗ, ಮಾರಿಗಂಟ ನೀ ತೆಗಿವಲ್ಲಿ. ಸಿಗವಲ್ಲಿ ಸಿಗವಲ್ಲಿ, ನನ್ನ ನೋಡಿ ನಗವಲ್ಲಿ. ಬರವಲ್ಲಿ ಬರವಲ್ಲಿ, ಬೋರಿನ ನೀರಿಗೆ ಬರವಲ್ಲಿ. ಕಲಕೊಂಡಿ ಕೆಟ್ಟ ಚಾಳಿ, ನೀ ಗುಟ್ಕ ತಿನ್ನೋದು ಬಿಡವಲ್ಲಿ. ಕಲಕೊಂಡಿ ಕೆಟ್ಟ ಚಾಳಿ, ನೀ ಹಗ್ಗ ತಿನ್ನೋದು ಬಿಡವಲ್ಲಿ. ಮಂದ್ಯಾಗ ಚುಚ್ಚತಾರ, ನಾನು ನೋಡಿನಿ ಹೊಲದಲ್ಲಿ. ಬಿಡವಲ್ಲಿ ಬಿಡವಲ್ಲಿ, ನನ್ನರ ಕೈಯ ಬಿಡವಲ್ಲಿ. ಹಿಡಿವಲ್ಲಿ ಹಿಡಿವಲ್ಲಿ, ಪೂರ ಅಕಿನರ ಹಿಡಿವಲ್ಲಿ. ಶಟಗೊಂಡಿ ಏನ ಗೆಳತಿ. ನಮಸ್ಕಾರ, ನಾನು ಸುನಂದ ಬಿಜಾಪುರ್ ಮಾತಾಡ್ತಾ ಇರೋದು.